Arakalagudu ಪಟ್ಟಣದಲ್ಲಿ ಇಂದು ದೀರ್ಘವಾಗಿ ಮುಖ್ಯಮಂತ್ರಿಯಾಗಿ ಪೂರೈಸಿದ ಸಿದ್ದರಾಮಯ್ಯ ಅವರಿಗೆ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಶ್ರೀಧರ್ ಗೌಡರವರು, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ದೀರ್ಘ ಅವಧಿ ಮುಖ್ಯಮಂತ್ರಿ ಆಗಿ ದೇವರಾಜು ಅರಸು ಅವರು ಕೀರ್ತಿಗೆ ಪಾತ್ರರಾಗಿದ್ದರು. ಈಗ ಸಿದ್ದರಾಮಯ್ಯ ಅವರು ಇದಕ್ಕೆ ಭಾಜನರಾಗಿದ್ದಾರೆ. ಅದಕ್ಕಾಗಿ ಇಂದು ಈ ಅಭಿನಂದನಾ ಕಾರ್ಯಕ್ರಮ ಮಾಡ್ತಿದ್ದೇವೆ. ದೇವರಾಜು ಅರಸು ಹಾಗೂ ನಮ್ಮ ಸಿದ್ದರಾಮಯ್ಯ ಅವರನ್ನ ನಾನು ಆದರ್ಶವಾಗಿ ಇಟ್ಟುಕೊಂಡು ರಾಜಕೀಯಕ್ಕೆ ಬಂದವನು. ನನ್ನ ಕನಸು Arakalagudu ತಾಲೂಕಿನಲ್ಲಿ ಕೈಗಾರಿಕೆಗಳನ್ನು ತೆರೆದರೆ ಮೂಲಕ ಸುಮಾರು ಹತ್ತು ಪಾಯಿಂಟ್ ಒಂದು ಐದು ಸಾವಿರ ಜನಕ್ಕೂ ಕೆಲಸ ಕೊಡಬೇಕು ಅನ್ನೋದೇ ನನ್ನ ಕನಸು ಎಂದು ಹೇಳಿದರು.
ಇತಿಹಾಸ ಬರೆದಂಥದ್ದು. ಹೆಣ್ಮಕ್ಳು ಬಹಳ ಸಂತೋಷವಾಗಿದ್ದೀವಿ ನಾವು ಅಂತಾರೆ ಅವರು. ಅವ್ರು ನಿಜವಾಗ್ಲೂ ಅವ್ರ ಸಂತೋಷಕ್ಕೆ ಒಂದು. ಇನ್ನು ಕೆಲವರು ಹೇಳ್ತಾರೆ, ತಪ್ಪಾಗಿ ಅರ್ಥ ಮಾಡ್ಕೊಂಡು ಮಾತಾಡ್ತಾರೆ. ಆಗ ನಾನು ಅವ್ರಿಗೆ ಹೇಳೋದು, ತಪ್ಪು ಅರ್ಥ ಮಾಡ್ಕೊಳ್ಬೇಡ್ರಿ. ಉಪಕಾರ ಸಿಕ್ಕಾಗ ಅದನ್ನ ಸದುಪಯೋಗ ಮಾಡ್ಕೊಳ್ಳಿ. ಇದುವರೆಗೂ ಸಿಕ್ಕಿರಲ್ಲ, ಈಗ ಸಿಕ್ಕಿತಲ್ಲ, ಸಂತೋಷ ಪಡ್ರಿ ಎಂಬುದಾಗಿ ನಾನು ಹೇಳೋದು ಒಂದು ಮಾತಷ್ಟೇ. ನಮ್ಮ Arakalagudu ತಾಲೂಕಿನಲ್ಲಿ ಎಚ್ ಪಿ ಶ್ರೀಧರ್ ಗೌಡರು ಒಂದು ಉತ್ತಮವಾದ ಸೇವೆಯನ್ನ ಆರಂಭಿಸಿದ್ದಾರೆ. ವೃತ್ತಿಯಲ್ಲಿ ಪೊಲೀಸ್ ಅಧಿಕಾರಿ, ಅದನ್ನ ಬಿಟ್ಟು ಹೊರಗೆ ಬಂದು ಜನಸೇವೆ ಮಾಡಬೇಕು ಅಂತ ಸಾಧಾರಣವಾದ ವ್ಯಕ್ತಿಯಾಗಿ ಸಮಾಜದಲ್ಲಿ ಇಳಿದು ತಮ್ಮ ಸೇವೆಯನ್ನು ಆರಂಭಿಸಿದ್ದಾರೆ. ಅವರಿಗೆ ನಿಮ್ಮ ಸಹಾಯದ ಹಸ್ತ ಇರಲಿ. ಮುಂಬರುವ ಚುನಾವಣೆಯಲ್ಲಿ ಅವರನ್ನ ಗೆಲ್ಲಿಸ್ರಿ ಅಂತ ಹೃದಯದಿಂದ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರಿಂದ ತುಂಬಾ ಉತ್ತಮ ಸೇವೆ ಇದೆ, ನಾನಂತೂ ನಂಬ್ತೇನೆ ಅವರಿಂದ ತುಂಬಾ ಒಳ್ಳೆಯ ಸೇವೆ ಇದೆ. ಇದುವರೆಗೆ ಎಲ್ಲ ಮಾತುಗಳನ್ನ ಗುರುಶ್ರೀಗಳೇ ಹೇಳಿದ್ದಾರೆ, ನಾನೇನು ಹೇಳುವಂತ ಅವಶ್ಯಕತೆ ಇಲ್ಲ. ನಿಮಗೆ ಶುಭವಾಗ್ಲಿ, ಈ ಕಾರ್ಯಕ್ರಮ ಆಶೀರ್ವಾದದಾಯಕವಾಗಿರ್ಲಿ. ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಎರಡು ಮಾತು.
ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಮದೇಶಣ್ಣ, ಮದೇಶಣ್ಣ, ಅಲ್ಲಿಟ್ಬಿಡು.
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೋ, ನಿತ್ಯಜ್ಞಾನಿಯಾದ ಮೇಲೆ ಚಿಂತೆಯಾತಕೋ. ಹುಟ್ಟುತ್ತೇನು ತಾರಲಿಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಸುಟ್ಟು ಸುಟ್ಟು ಸುಣ್ಣದರಳು ಆಯಿತೇ ಕಾಯ. ಹೊಟ್ಟೆ ಬಾಳ ಕೆಟ್ಟದೆಂದು ಎಷ್ಟು ಕಷ್ಟಪಟ್ಟರೇನು, ಬಿಟ್ಟು ಹೋಗುವಾಗ ಏನು ಬಟ್ಟೆ ಕಾಣದು. ಭಕ್ತ ಕನಕದಾಸರನ್ನ ಸ್ಮರಿಸಿಕೊಂಡು ಈ ವೇದಿಕೆ ಮೇಲೆ ಉಪಸ್ಥಿತರಿರೋ ಕ್ರೈಸ್ತ ಗುರುಗಳೇ, ಈ ಕಾರ್ಯಕ್ರಮದ ರೂವಾರಿಗಳಾದ ಶ್ರೀಯುತ ಶ್ರೀಧರ ಗೌಡ್ರೆ, Hassan ಜಿಲ್ಲಾ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶಿವಪ್ಪನವರೇ, ಪುಟ್ಟಸ್ವಾಮಿಗೌಡ್ರೆ, ಶೇಷಗೌಡ್ರೆ, ಮಂಗಳಾಪುರ ನಾಗರಾಜರವರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರೇ, ಸಭಿಕರೇ, ತಾಯಂದಿರೇ, ತಾವೆಲ್ಲರೂ ಬಹಳ ಸಂತೋಷದಿಂದ ಇವತ್ತು ಸಿದ್ದರಾಮಯ್ಯರ ಕಾರ್ಯವನ್ನು ಮೆಚ್ಚಿ ಅವರಿಗೆ ಶುಭ ಹಾರೈಸುವ ಕಾರ್ಯಕ್ರಮವನ್ನು, ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಗಳಾಗಿ ಬಹಳೊತ್ತಿನಿಂದ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥದ್ದು. ಇವತ್ತಿನ ದಿನ ಸಿದ್ದರಾಮಯ್ಯನವರು ಇಡೀ ಇತಿಹಾಸದಲ್ಲಿ ಒಂದು ಮುನ್ನಡೆಯನ್ನ ಸಾಧಿಸಿರತಕ್ಕಂಥ ದಿನ. ಅಧಿಕಾರಾವಧಿಯನ್ನ ಸಮರ್ಪಕವಾಗಿ ಬಳಸಿಕೊಂಡು ನಮ್ಮ ನಾಡಿನ ಅನೇಕ ಮಹಾತ್ಮರ ನಡೆನುಡಿಗಳನ್ನು ಅಳವಡಿಸಿಕೊಂಡು ಯಾವ ಸಮಾಜ ಸಮ ಸಮಾಜ ಮಾಡಬೇಕು ಅಂತ ಮಹಾತ್ಮರು ಅಂಬೇಡ್ಕರ್ ಮೊದಲು ಮಾಡಿಕೊಂಡು ಹೋರಾಟ ಮಾಡಿದ್ರು. ಆ ಹೋರಾಟದ ಹಾದಿಯಲ್ಲಿ ಮುಂದುವರೆದಿರ್ತಕ್ಕಂಥವರು ಸಿದ್ದರಾಮಯ್ಯನವರು. ಅಹಿಂದ ವರ್ಗಕ್ಕೆ ಅವರು ಸುಮ್ಮನೆ ಲೀಡರ್ ಆಗಿಲ್ಲ, ಅವರೆಲ್ಲರೂ ಮೇಲ್ಮಟ್ಟಕ್ಕೆ ಬರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು. ಹಾಗಾಗಬೇಕಂದ್ರೆ ಅವ್ರಿಗೆ ನಾವು ಏನು ಸಹಕಾರ ಕೊಡಬೇಕು, ಎಷ್ಟು ಸಹಕಾರ ಕೊಟ್ಟಿದ್ದಾರೋ ಅಷ್ಟು ನೇರವಾಗಿ ಫಲಾನುಭವಿಗಳಿಗೆ ಸೇರುವ ಹಾಗೆ ಮಾಡಿದಾರಲ್ಲ, ಅದು ಬಹಳ ವಿಶೇಷ. ಇದು ವೃದ್ಧಾಪ್ಯ ವೇತನ ತಗೋಬೇಕು ಅಂದ್ರೆ ಐವತ್ತು ರೂಪಾಯಿ ಪೋಸ್ಟ್ ಮ್ಯಾನ್ ಕೊಡಬೇಕು. ಇಲ್ಲಿ ಏನೂ ಇಲ್ಲ, ನೆಟ್ಟಿಗೆ ನಿಮ್ಮ ನಿಮ್ಮ ಅಕೌಂಟ್ಗೆ ಬಂದು ಬೀಳ್ತದೆ, ಸಮಸ್ಯೆನೇ ಇಲ್ಲ. ಮಧ್ಯವರ್ತಿಗಳು ಯಾರ್ದು ಇಲ್ಲಿ ಏನೂ ನಡೆಯೋದಿಲ್ಲ. ಅದು ಬಹಳ ವಿಶೇಷ. ಹಿಂದಿನ ಕಾಲದಲ್ಲಿ ಮುಖ್ಯಮಂತ್ರಿ ಆಗೋದು ಬಹಳ ಸುಲಭವಾಗಿತ್ತು. ಉದಾಹರಣೆಗೆ ಕೆಂಗಲ್ ಹನುಮಂತಯ್ಯನವರು ಮುಖ್ಯಮಂತ್ರಿ ಆಗ್ತೇನೆಂದ್ರೆ ಯಾಕೆ ಅಂತ ಕೇಳೋರೇ ಇರಲಿಲ್ಲ.
ಅರಸರವ್ರು ಮುಖ್ಯಮಂತ್ರಿ ಆಗ್ತೇನೆ ಅಂದ್ರೆ ಯಾಕೆ ಅಂತ ಕೇಳೋರು ಇರಲಿಲ್ಲ. ಎಲ್ಲರೂ ಸೇರಿ ಅವ್ರನ್ನ ಆ ಗಾದಿ ಮೇಲೆ ಕೂರ್ಸಕ್ಕೆ ಮುಂದಾಗ್ತಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ನಾವು ನೋಡ್ತೇವೆ, ಹೋರಾಟ ಮಾಡದೆ ಹೋದ್ರೆ ನಮ್ಗೆ ಯಾರಿಗೂ ಕೂಡ ಸ್ಥಾನಮಾನ ಸಿಗೋದೇ ಇಲ್ಲ. ನೀನ್ ದೊಡ್ಡವನು ಅನ್ನೋರೇ ಇಲ್ಲ ಈಗಿನ ಕಾಲದಲ್ಲಿ. ಆದ್ರೆ ಆಗಿನ ಕಾಲದಲ್ಲಿ ಹಂಗಿರ್ಲಿಲ್ಲ. ಅರಸು ಮುಖ್ಯಮಂತ್ರಿ ಆಗ್ತಾರೆ ಅಂದ್ರೆ ಸಾಕು.